ಮಹಾರಾಷ್ಟ್ರ ಮಹಾಪರಿಷತ್ ಚುನಾವಣೆ: ಬಿಜೆಪಿ ಸೇನೆಗೆ ಭಾರೀ ಜಯ. ಬಿಜೆಪಿ ಕೂಟಕ್ಕೆ ಹನ್ನೊಂದು, ಅಘಾಡಿಗೆ ಕೇವಲ ಎರಡು ಸೀಟು. ವರ್ಷದ ಅಂತ್ಯದ ವಿಧಾನಸಭೆ ಚುನಾವಣೆಯ ಸೆಮಿಫೈನಲ್ ಎಂದೇ ಬಿಂಬಿತವಾಗಿರುವ ಮಹಾರಾಷ್ಟ್ರ ವಿಧಾನ ಪರಿಷತ್ ದ್ವೈವಾರ್ಷಿಕ ಚುನಾವಣೆಯಲ್ಲಿ ಆಡಳಿತಾರೂಢ ಮಹಾಯುತಿ ಮೈತ್ರಿಕೂಟ ಬಿಜೆಪಿ ಶಿಂಧೆ ಶಿವಸೇನೆ ಎನ್ಸಿಪಿ ಅಜಿತ್ ಹನ್ನೊಂದು ಸೀಟುಗಳ ಪೈಕಿ ಒಂಬತ್ತರಲ್ಲಿ ಗೆದ್ದಿದ್ದು ದಿಗ್ವಿಜಯ ಸಾಧಿಸಿವೆ. ಇದೇ ವೇಳೆ ಇನ್ನು ಉಳಿದ ಕ್ಷೇತ್ರಗಳಲ್ಲಿ ಮಹಾ ವಿಕಾಸ್ ಅಘಾಡಿ ಎನ್ಸಿಪಿ ಶರದ್ ಕಾಂಗ್ರೆಸ್ ಠಾಕ್ರೆ ಶಿವಸೇನೆ ಗೆದ್ದಿವೆ. ಹನ್ನೊಂದು ಸೀಟುಗಳಿಗೆ ಹನ್ನೊಂದು ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದು, ಹೀಗಾಗಿ ಅವಿರೋಧ ಆಯ್ಕೆ ನಡೆದ ಚುನಾವಣೆ ಏರ್ಪಟ್ಟಿತು. ಬಿಜೆಪಿ ತಾನು ಸ್ಪರ್ಧಿಸಿದ ಎಲ್ಲ ಐದು, ಶಿಂಧೆ ಶಿವಸೇನೆ ಇಬ್ಬರು, ಅಜಿತ್ ಎನ್ಸಿಪಿಯ ಇಬ್ಬರು ಗೆದ್ದಿದ್ದರೆ, ಅಘಾಡಿ ಎರಡು ಸೀಟಿನಲ್ಲಿ ಗೆದ್ದಿದ್ದು, ಶರದ್ ಪವಾರ್ ಬೆಂಬಲಿತ ಅಭ್ಯರ್ಥಿ ಪಿಡಬ್ಲ್ಯೂಪಿ ಪಕ್ಷದ ಜಯಂತ್ ಪಾಟೀಲ್ ಸೋತಿದ್ದಾರೆ. ಏಳು ಎಂಟು ಕಾಂಗ್ರೆಸ್ ಶಾಸಕರ ಅಡ್ಡಮತ. ಏಳು ಎಂಟು ಕಾಂಗ್ರೆಸ್ ಶಾಸಕರು ಬಿಜೆಪಿ ಪರ ಅಡ್ಡಮತ ಮಾಡಿದ್ದು, ಇದು ಎನ್ಸಿಪಿ ಜಯಂತ್ ಪಾಟೀಲ್ ಸೋಲಿಗೆ ಕಾರಣ ಎನ್ನಲಾಗಿದೆ. ಹೀಗಾಗಿ ಅಖಾಡಕ್ಕೆ ಅಘಾಡಿಗೆ ಇಂದು ಭಾರೀ ಹಿನ್ನಡೆಯಾಗಿದೆ ಎಂದು ಹೇಳಲಾಗಿದೆ. ಅಂಬಾನಿ ಪುತ್ರರ ಅದ್ಧೂರಿ ವಿವಾಹ, ರಾತ್ರಿ ಮುಹೂರ್ತದಲ್ಲಿ ಮದುವೆ. Blade Johnson, Yash, Kardashian, John Cena, Big B ಭಾಗಿ. ವಿಶ್ವದ ಅತಿ ಶ್ರೀಮಂತ ಹಾಗೂ ಪ್ರತಿಷ್ಠಿತ ಅಂಬಾನಿ ಮನೆತನದ ಕುಡಿ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ವಿವಾಹ ಕಾರ್ಯಕ್ರಮ ಇಲ್ಲಿನ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಶುಕ್ರವಾರ ಅದ್ಧೂರಿಯಾಗಿ ನಡೆದಿದೆ. ರಾತ್ರಿ ಮುಹೂರ್ತದಲ್ಲಿ ಅನಂತ್ ರಾಧಿಕಾ ಇಬ್ಬರೂ ಸತಿಪತಿಗಳಾಗಿದ್ದಾರೆ. ರಿಲಯನ್ಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಕಿರಿಯ ಪುತ್ರನ ಈ ವಿವಾಹಕ್ಕೆ ಜಗತ್ತಿನ ವಿವಿಧ ರಂಗದ ಗಣ್ಯಾಗಣ್ಯರು ಸಾಕ್ಷಿಯಾಗಿದ್ದಾರೆ. ಜಗತ್ತೇ ಒಮ್ಮೆ ತಿರುಗಿ ನೋಡುವಂತೆ ಅದ್ಧೂರಿಯಾಗಿ ನಡೆದ ಮದುವೆಯಲ್ಲಿ ಅನೇಕ ವರ್ಷದ ಮದುವೆ ಎಂದು ಕರೆದಿದ್ದಾರೆ. ಬ್ರಿಟನ್ ಮಾಜಿ ಪ್ರಧಾನಿಗಳಾದ ಟೋನಿ ಬ್ಲೇರ್, ಬೋರಿಸ್ ಜಾನ್ಸನ್, ಅಮೆರಿಕದ ಖ್ಯಾತ ಮಾಡೆಲ್ ಕಿಮ್ ಕರ್ದಾಶಿಯನ್ ಸಹೋದರಿ ಖೋಲೆ ಕರ್ದಾಶಿಯನ್, ಡಬ್ಲ್ಯೂಡಬ್ಲ್ಯೂಇ ಖ್ಯಾತಿಯ ಜಾನ್ ಸೀನಾ, ಕನ್ನಡದ ಖ್ಯಾತ ನಟ ಯಶ್ ಹಾಗೂ ರಾಧಿಕಾ ಪಂಡಿತ್ ದಂಪತಿ, ಕೆನಡಾದ ಮಾಜಿ ಪ್ರಧಾನಿ ಸ್ಟೀಫನ್ ಹಾರ್ಪರ್ ಸೇರಿ ಹಲವರು ಭಾಗವಹಿಸಿದ್ದರು. ಇದಲ್ಲದೆ ನಟ ಅಮಿತಾಭ್ ಬಚ್ಚನ್, ಐಶ್ವರ್ಯ ರೈ ಬಚ್ಚನ್, ಜಾಹ್ನವಿ ಕಪೂರ್, ರಾಮ್ ಚರಣ್ ತೇಜ, ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ, ಆರ್ಜೆಡಿ ನಾಯಕ ಲಾಲು ಯಾದವ್, ಕ್ರಿಕೆಟಿಗರಾದ ಮಹೇಂದ್ರ ಸಿಂಗ್ ಧೋನಿ, ಹಾರ್ದಿಕ್ ಪಾಂಡ್ಯ, ಜಸ್ಪ್ರೀತ್ ಬುಮ್ರಾ ಸೇರಿ ಹಲವರು ಆಗಮಿಸಿದ್ದರು. ಐದು ಸಾವಿರ ಕೋಟಿಗಳಷ್ಟು ಖರ್ಚು. ದೇಶದ ನಂಬರ್ ಒನ್ ಸಿರಿಪ್ಪ ತನ್ನ ಕಿರಿಯ ಪುತ್ರನ ಮದುವೆಗೆ ಐದು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ ಎಂದು ಅಂದಾಜಿಸಲಾಗಿದೆ. ಇಂದು ಮೋದಿ ಆಗಮನ. ಪ್ರಧಾನಿ ಶನಿವಾರ ಮುಂಬೈಗೆ ಆಗಮಿಸಿದ್ದು, ವಧುವರರಿಗೆ ಶುಭ ಹಾರೈಸುವ ನಿರೀಕ್ಷೆಯಿದೆ. ಶುಕ್ರವಾರ ಅದ್ಧೂರಿಯಾಗಿ ನಡೆದ ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ವಿವಾಹ ಹಲವು ವಿಜೇತರಿಗೆ ಸಾಕ್ಷಿಯಾಯಿತು. ಸ್ವರ್ಗಕ್ಕೆ ದಾರಿಗಿಳಿದ ರೀತಿಯಲ್ಲಿ ನಡೆದ ವಿವಾಹ ಮಂಟಪದಲ್ಲಿ ಕಾಶಿ, ಬನಾರಸ್ ಘಾಟ್ಗಳನ್ನು ಮರುಸೃಷ್ಟಿಸಲಾಗಿತ್ತು. ಹಿಂದೂ ಧರ್ಮ, ಸನಾತನ ಪದ್ಧತಿ ಮೇಲೆ ಅಪಾರ ಶ್ರದ್ಧೆಯುಳ್ಳ ಅಂಬಾನಿ ಕುಟುಂಬ ಇದೇ ಕಾರಣಕ್ಕೆ ಕಾಶಿ ಪರಿಕಲ್ಪನಾ ಮಂಟಪ ಸಿದ್ಧಪಡಿಸಿತ್ತು.
ರಿಲಯನ್ಸ್ ದಿಗ್ಗಜ ಮದುವೆಯಲ್ಲಿ ಭಾಗವಹಿಸುವ ಜಾಗತಿಕ ಗಣ್ಯರಿಗೆ ಭಾರತೀಯ ಸಂಸ್ಕೃತಿ ಪರಿಚಯಿಸುವ ಉದ್ದೇಶದಿಂದ ಸಂಪ್ರದಾಯದಂತೆ ಮದುವೆ ನಡೆದಿದೆ. ಅತಿಥಿಗಳ ಡ್ರೆಸ್ ಕೋಡ್ ಹಿಡಿದು ಮಂಟಪದ ವಿನ್ಯಾಸ, ಅಲಂಕಾರ ಬಳಸುವ ಯಾತ್ರಿಗಳ ಯಾತ್ರಿಗಳಿಗೆ ಅಲಂ ಬಳಸುವ ಹಾಗೂ ದೊಡ್ಡ ಮಟ್ಟದ ಇದು ಭಜನೆಯಿಂದ ಹಿಡಿದು ಬಾಲಿವುಡ್ ಹಾಡಿಗೆ ಗಾಯನ ನಡೆದಿದೆ. ಇಂದು H D F C Axis ಸೇವೆ ವ್ಯತ್ಯಯ, ಸರ್ವಿಸ್ ಮೇಲ್ದರ್ಜೆಗೇರಲು ನಲವತ್ತು ತಾಸು ಬಂದ್. ಬ್ಯಾಂಕಿಂಗ್ ಕ್ಷೇತ್ರದ ದಿಗ್ಗಜ ಎಚ್ಡಿಎಫ್ಸಿ ಬ್ಯಾಂಕ್ ಮತ್ತು ಆಕ್ಸಿಸ್ ಬ್ಯಾಂಕ್ ತಮ್ಮ ಆನ್ಲೈನ್ ಸೇವೆಗಳನ್ನು ಉನ್ನತೀಕರಣ ಮಾಡುತ್ತಿರುವ ಕಾರಣ ಶನಿವಾರ ಅವುಗಳ ಸರ್ವರ್ ಹಾಗೂ ಆನ್ಲೈನ್ ವಹಿವಾಟು ಹನ್ನೆರಡು ತಾಸುಗಳ ಕಾಲ ಸ್ಥಗಿತಗೊಳ್ಳಲಿವೆ. ಸರ್ವಿಸ್ ಅಪ್ಗ್ರೇಡೇಷನ್ ಹಾಗೂ ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ವರ್ಗಾವಣೆ ಮಾಡಿರುವ ಕಾರಣ ಶನಿವಾರ ನಸುಕಿನ ಮೂರರಿಂದ ಸಂಜೆ ಐದರವರೆಗೆ ಆನ್ಲೈನ್ ಚಟುವಟಿಕೆ ಸ್ಥಗಿತವಾಗಲಿದೆ. ಯಾವ ಸೇವೆ ಇಲ್ಲ. HDFC ಬ್ಯಾಂಕಿನ UPI ಸೇವೆ, ನೆಟ್ ಬ್ಯಾಂಕಿಂಗ್ ಶನಿವಾರ ಮುಂಜಾನೆ ಮೂರರಿಂದ ಮೂರು ನಲವತ್ತೈದರವರೆಗೆ ಹಾಗೂ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಸ್ಥಗಿತವಾಗಿರಲಿದೆ. I M P S, N E F T, R T G S, ಖಾತೆ ನೇರ ಹಣ ವರ್ಗಾವಣೆ ಸಂಜೆ ಮೂರರಿಂದ ಹನ್ನೆರಡು ನಲವತ್ತೈದರವರೆಗೆ ಇರುವುದಿಲ್ಲ. ಎಟಿಎಂ ಸೇವೆಗಳು ಬಾಧಿತವಾಗಲಿವೆ. ಆಕ್ಸಿಸ್ ಬ್ಯಾಂಕ್ನಲ್ಲಿ ಶುಕ್ರವಾರ ರಾತ್ರಿ ಹತ್ತರವರೆಗೆ ಸೇವೆ ಸ್ಥಗಿತವಾಗಿದ್ದು, ಭಾನುವಾರ ಬೆಳಗ್ಗೆ ಒಂಬತ್ತರವರೆಗೆ ವ್ಯತ್ಯಯವಾಗಿವೆ. ಇವುಗಳಿಗೆ ತೊಂದರೆ ಇಲ್ಲ. ಕ್ರೆಡಿಟ್ ಕಾರ್ಡ್ ವಹಿವಾಟು, ಪಿನ್ ಬದಲಾವಣೆ, ಪಿಒಎಸ್ ಮೆಷಿನ್ ವಹಿವಾಟು, ಬ್ಯಾಲೆನ್ಸ್ ಮಾಹಿತಿ ಎಂದಿನಂತೆ ಇರಲಿದೆ. ಜೊತೆಗೆ ಬೇರೆ ಖಾತೆಯಿಂದ ಹಣ ಸ್ವೀಕಾರ ಇರಲಿದ್ದು, ಮಾಹಿತಿ ಒಂದು ದಿನ ತಡ ಬರಲಿದೆ ಎಂದು ಹೇಳಲಾಗಿದೆ.